ವಿಶ್ವದ ಕಾರ್ಮಿಕರ ಹಬ್ಬ, ಕಾರ್ಮಿಕರ ಆರ್ಥಿಕ ಸ್ಥಿತಿ ಹೆಚ್ಚಿಸಬೇಕು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ್. ನಗರದ ಮಯೂರು ಸಭಾಂಗಣದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯಲ್ಲಿ ಕರುನಾಡ ಕಟ್ಟಡ ಮತ್ತು ಇತರೆ ನಿರ್ಮಾಣ ಆಶ್ರಯದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ್ ಉದ್ಘಾಟಿಸಿ, ವಿಶ್ವದೊಳಗೆ ಕಾರ್ಮಿಕರು ದೊಡ್ಡ ಹಬ್ಬವಾಗಿದೆ. ಕಾರ್ಮಿಕರ ಅಭಿವೃದ್ಧಿಗಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಬಹಳಷ್ಟು ಹಣ ಇದ್ದು ಅದನ್ನ ನಿಜವಾದ ಕಾರ್ಮಿಕರಿಗೆ ವಿವಿಧ ಯೋಜನೆಗಳ ಮೂಲಕ ತಲುಪಿಸಬೇಕು. ಕಾರ್ಮಿಕರ ಕುಟುಂಬ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಬೇಕು. ಈ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಕೆಲಸ ಮಾಡಬೇಕು. ಮುಖ್ಯ ಅತಿಥಿಯಾಗಿ ಡಿಸಿಸಿ ಬ್ಯಾಂಕ್ ಶಕುಂತಲಾ ಬೆಲ್ದಾಳೆ ಮಾತನಾಡಿ, ಕಾರ್ಮಿಕರಿಂದಲೇ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಶಾಸಕರಾಗಿದ್ದಾರೆ. ಕಾರ್ಮಿಕ ಸೌಲಭ್ಯಗಳಿಗಾಗಿ ಮಾಂಜರಾ ಮಹಿಳಾ ಸಹಕಾರ ಬ್ಯಾಂಕಿನಿಂದ ಸೌಲಭ್ಯಗಳು ಕೂಡಿಸುವುದಾಗಿ ಹೇಳಿದರು. ಐಸಿಸಿ ಅಧ್ಯಕ್ಷರಾದ ಶಾವ ಶೆಟ್ಟಿ ಪಾಟೀಲ್ ಮಾತನಾಡಿ, ಇಂಜಿನಿಯರ್ಗಳು ಕಟ್ಟಡಗಳ ಪ್ಲಾನ್ ತಯಾರಿಸಿದರೆ ಕಾರ್ಮಿಕರು ಆ ಕಟ್ಟಡವನ್ನ ಜೀವ ತುಂಬುತ್ತಾರೆ. ಕಾರ್ಮಿಕರ ನಿರೀಕ್ಷಕರಾದ ಶ್ರೀಮತಿ ಸುವರ್ಣ ಮಾತನಾಡಿದರು. Shrimantharao Unchuri, N K S T V four news, Bidar.
ಸಹಾಯ ಮಾಡಬೇಕು. ಯಾಕಂದ್ರೆ ಮೊದಲೆಲ್ಲ ನಾವು ಒಂದು ರೂಮ್ ಪೇಂಟ್ ಹೊಡಿಬೇಕಾಯ್ತು ಅಂದ್ರ ಸುಮಾರು ಎರಡು ಮೂರು ದಿನ ಆಗ್ತಿತ್ತು. ಏನ್ ಹೇಳಿ, ಈಗ ಒಂದ್ ಗಂಟೆಲೆ ಹೊಡ್ಬಿಡ್ತಾರೆ. ಮೊನ್ನೆ ಒಬ್ಬರು ಹೇಳ್ತಿದ್ರು ನನಗೆ, ಅಣ್ಣ ಇಷ್ಟು ದೊಡ್ಡ ಬಿಲ್ಡಿಂಗ್ ಹೋಗ್ಬೇಕು, ಒಂದು ದಿನ ಹೊರಬಿಡ್ತೀನಿ ಅಂತ ಮಸೀದ್ ನೋಡ್ಬೇಕ ಅಂತ. ಹಂಗಾಗಿ ನಾ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವೆಲ್ಲ ಸರ್ಕಾರಗಳು ಇದು ಗಮನದಲ್ಲಿ ಇಟ್ಕೊಂಡು ಕಾರ್ಮಿಕರ ಕಲ್ಯಾಣ ಜೊತೆ ಜೊತೆಗೆ ಅವರ ವೃದ್ಧಿ ಮಾಡಂತ ಉಪಕರಣಗಳು ಇರ್ತದಲ್ಲ, ಸರ್ಕಾರಗಳು ಸಾಥ್ ಕೊಟ್ಟು ಅವ್ರ ಜೊತೆ ಒಯ್ಯುವಂತ ಕೆಲಸ ಮಾಡಬೇಕು. ವಿಶೇಷವಾಗಿ ನಮ್ಮ ಸಂತೋಷ್ ಲಾಡಿಗೆ ಹೇಳಕ್ ಬಯಸ್ತೇನೆ, ನಾವು ಜರ ಭಾಷಣ ಕಮ್ಮಿ ಮಾಡಿ ಕಾರ್ಮಿಕರು ಕಲ್ಯಾಣಕ್ಕೋಸ್ಕರ ಜರ ಇನ್ನ ಜರ ಅದು ಗಮನ ಹರಿಸಿದ್ರೆ ಬಹಳ ಚಲೋ ಅಲ್ಲ ಅಂತ ನಾನು. ಯಾಕಂದ್ರೆ ಹೆಂಗಿದಲ್ಲ ಮನುಷ್ಯ, ರಾಜ್ಯ ನೋಡ್ಕೊಂಡು ಅವ್ರ ಇಲಾಖೆ ನೋಡ್ಕೊಂಡ್ರೆ ಸಾಕಲ್ಲ, ಕೇಂದ್ರ ಮೋದಿಯವ್ರ ಬಗ್ಗೆ ಬೇರೆ ಚಿಂತೆ ಮಾಡೋದು, ಈ ಚಿಂತೆ ಮಾಡೋದು ಬೇಕಾಗಿಲ್ಲ. ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ ಇತ್ತೀಚೆಗೆ ಆ ಮನುಷ್ಯ ತಾನು ಇಲಾಖೆ ಬಗ್ಗೆ ಎಲ್ಲ ಮಾತಾಡಲ್ಲ, ಬೇರೆ ಬಗ್ಗೆ ಮಾತಾಡೋದು, ಬರೀ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾ ಇದ್ದಾರೆ. ಇಲ್ಲೇ ಕೆಲಸ ಮಾಡೋದು ಬಹಳ ಇದೆ. ರೆವಲ್ಯೂಷನ್ ಮಾಡಿ ಬೇರೆ ರಾಜ್ಯಗಳಿಗೆ, ನನ್ನ ರಾಜ್ಯದ ಕಾರ್ಮಿಕರಿಗೆ ನಾ ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ಮಾಡಿದ್ದೇನೆ ಅಂತ ಒಂದು ಎಕ್ಸಾಂಪಲ್ ಆಗಿ, ಯಾಕಂದ್ರೆ ಅವರು ನನ್ನ ಸ್ನೇಹಿತರು, ಅದಕ್ಕೆ ಹೇಳ್ತಾ ಇದ್ದೇನೆ. ಹಂಗಾಗಿ ನಿಜಕ್ಕೂ ತಾವೆಲ್ಲ ದುಡಿಯೋ ವರ್ಗ ಇದೆ, ಎಷ್ಟು ಮಾಡಿದ್ರು ಕಮ್ಮಿ ಇದೆ. ಹಾಗಾಗಿ ಎಲ್ಲರೂ ಸೇರಿ ಆ, ಚಿಂತೆ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರೀತಿಯಿಂದ ಬಾಳಿ ಬದುಕಂತ ಕೆಲಸ ಆಗಲಿ ಅಂತ ಹೇಳಿ, ಮತ್ತು ವಿಶೇಷವಾಗಿ ಇವತ್ತು ಏನು ಎಲ್ಲರೂ ಕಲ್ತಿ ವಿಶ್ವ ಕಾರ್ಮಿಕರ ದಿನಾಚರಣೆ ಏನು ತಾವು ಮಾಡ್ತಾ ಇದ್ರಿ, ತಮಗ ಮತ್ತೊಂದ್ಸಲ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.